ಹಾಯ್ ಫ್ರೆಂಡ್ಸ್, Masth kannada ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. 3,50,000 ಎಂಬ ಪದವು ನನಗೆ ಕೇವಲ 12 ಗಂಟೆಗಳಲ್ಲಿ ಸಂಭವಿಸಿತು. ನಾನು ಅದನ್ನು 12 ಬಾರಿ ಬರೆದೆ, 12 ಬಾರಿ ಓದಿದೆ, 12 ಗಂಟೆಗಳಲ್ಲಿ ಫಲಿತಾಂಶ ಸಿಕ್ಕಿತು. ಇವತ್ತಿನ ವಿಡಿಯೋದ ಅರ್ಥವೇನು? ಇದು ಮುಖ್ಯ. ಆದ್ದರಿಂದ ಎಲ್ಲಿಯೂ ಬಿಟ್ಟು ಹೋಗದೆ ಕೊನೆಯವರೆಗೂ ನೋಡಲು ಪ್ರಯತ್ನಿಸಿ, ಏಕೆಂದರೆ ನಮಗೆ ತಕ್ಷಣದ ಫಲಿತಾಂಶಗಳು ಬೇಕು. ತಕ್ಷಣದ ಫಲಿತಾಂಶಗಳನ್ನು ಬಯಸುವವರಿಗೆ ತಕ್ಷಣದ ಫಲಿತಾಂಶಗಳು ಸಿಗುತ್ತವೆ. ಈಗ ನಾನು ಹೇಳ ಹೊರಟಿರುವ ಒಂದು ವಿಷಯವೇನೆಂದರೆ, ಈ ಪದವು ನನ್ನ ಜೀವನದಲ್ಲಿ ನಿಜವಾಗಿಯೂ ಅದ್ಭುತಗಳನ್ನ ಮಾಡಿದೆ. ನಾನು ತುರ್ತು ಪರಿಸ್ಥಿತಿಯಲ್ಲಿದ್ದಾಗ, ಗೊಂದಲದಲ್ಲಿದ್ದಾಗ ಕೇವಲ 12 ಗಂಟೆಗಳಲ್ಲಿ 3,50,000ವನ್ನ ಪಾವತಿಸಿದೆ. ಅಲ್ಲದೆ ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀರಾಮ್, ನಂತರ ಸಣ್ಣ ಕಮೆಂಟ್ ಮಾಡಿ. ಈಗ ನಾನು ಹೇಳಲಿರುವ ಈ ಪದಕ್ಕೆ ತುಂಬಾ ಶಕ್ತಿ ಇದೆ. ಇದು ನಿಜವಾಗಿಯೂ ನನಗೆ ಸಂಭವಿಸಿದೆ. ಇದು ನನ್ನ ಭಾಗ್ಯ ಅಂತ ಚಿಂತೆ ಮಾಡುವವರು ಈ ಬ್ರಹ್ಮಯೋಗ ಸಂಖ್ಯೆಯನ್ನು ಯಾರು ಬರೆದರೂ ಅವರ ಭಾಗ್ಯ ಖಂಡಿತ ಬದಲಾಗುತ್ತೆ. ನಾನು ಇದನ್ನು ಖಚಿತವಾಗಿ ಹೇಳಬಲ್ಲೆ, ಏಕೆಂದ್ರೆ ನಾನು ಅದನ್ನು ಅನುಭವಿಸಿದ್ದೇನೆ. ಅದು ನನಗೂ ಆಯ್ತು. ಆದ್ದರಿಂದ ನಿಮಗೆ ತುಂಬಾ ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ. ಯಾರೋ ಒಬ್ರು ದಾರಿ ತಪ್ಪಿದ್ದಾರೆ, ಎಲ್ಲಿಗೆ ಹೋಗ್ಬೇಕೆಂದು ತಿಳಿದಿಲ್ಲ ಮತ್ತು ಯಾರೂ ನಮಗೂ ಸಹಾಯ ಮಾಡಲು ಬರ್ತಿಲ್ಲ ಅಂತ ನಾನು ನಿಮ್ಗೆ ಹೇಳಬಲ್ಲೆ. ನಾನು ಅಂತಹ ಪರಿಸ್ಥಿತಿಯಲ್ಲಿ ಹೇಗೆ ಇರಲು ಸಾಧ್ಯ? ನಾವು ತುರ್ತು ಪರಿಸ್ಥಿತಿಯಲ್ಲಿದ್ದಾಗ ತುಂಬಾ ನೋವಾಗುತ್ತೆ. ಆದರೆ ಆ ಸಮಯದಲ್ಲಿ ಯಾರೂ ನಮಗೆ ಸಹಾಯ ಮಾಡಲು ಬರೋದಿಲ್ಲ, ಯಾರೂ ನಮಗೆ ಸಹಾಯ ಮಾಡಲು ಬರೋದಿಲ್ಲ, ಯಾರೂ ನಮಗೆ ಸಹಾಯ ಮಾಡಲು ಬರುವುದಿಲ್ಲ. ಅದು ಆರ್ಥಿಕ ಸಹಾಯವಾಗಿರಲಿ, ಮೌಖಿಕ ಸಹಾಯವಾಗಿರಲಿ ಅಥವಾ ಕೆಲಸದ ಸಹಾಯವಾಗಿರಲಿ, ಅದು ಏನೇ ಆಗಿರ್ಲಿ, ಆ ಸಮಯದಲ್ಲಿ ಯಾರೂ ನಮ್ಗೆ ಸಹಾಯ ಮಾಡೋದಿಲ್ಲ. ನಮ್ಮ ಸುತ್ತಲೂ 100 ಸ್ನೇಹಿತರು, ನಮಗೆ ಸಂಬಂಧಿಕರು ಮತ್ತು ನಮ್ಗೆ ಬೇಕಾದವರು ಇದ್ದಾರೆ. ಆದ್ರೆ ನಮ್ಮ ತುರ್ತು ಪರಿಸ್ಥಿತಿಯಲ್ಲಿ ಯಾರೂ ನಮ್ಮ ಸಹಾಯಕ್ಕೆ ಬರೋದಿಲ್ಲ. ಆವಾಗ ನಾವು ದೊಡ್ಡ ಅಪಾಯದಲ್ಲಿದ್ದೇವೆ. ನಮ್ಮ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ. ನಾವು ಅತ್ಯಂತ ಅಗತ್ಯದಲ್ಲಿರುವಾಗ ಒಬ್ಬ ವ್ಯಕ್ತಿಯು ನಮ್ಮ ಸಹಾಯಕ್ಕೆ ಬರೋದಿಲ್ಲ. ಅಂತಹ ಸಮಯಗಳನ್ನ ನಾವು ನಮ್ಮ ದುರದೃಷ್ಟವೆಂದು ಪರಿಗಣಿಸಬೇಕೇ ಅಥವಾ ದೇವರು ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದಾನೆ ಎಂದು ಹೇಳಬೇಕೇ? ದೇವರು ಇಂತಹ ಪರಿಸ್ಥಿತಿಯನ್ನು ಸೃಷ್ಟಿಸಿ ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕೆಂದು ಪರೀಕ್ಷಿಸುವ ಮೂಲಕ ನಮ್ಮನ್ನು ಪರೀಕ್ಷಿಸುತ್ತಿದ್ದಾನೆಯೇ?
ವಾಸ್ತವವಾಗಿ ಅಂತಹ ಸನ್ನಿವೇಶಗಳು ಮನಸ್ಸಿನಲ್ಲಿ ಸೃಷ್ಟಿಯಾಗುತ್ತವೆ. ಆಗೊಮ್ಮೆ ಈಗೊಮ್ಮೆ ಇದು ಕೂಡ ಸಂಭವಿಸುತ್ತದೆ. ಇದು ನಿಜಕ್ಕೂ ನನಗೆ ಇನ್ನೊಂದು ದಿನ ನನ್ನ ಮನೆಯಲ್ಲಿ ಸಂಭವಿಸಿತು. ಇತ್ತೀಚೆಗೆ ನನ್ನ ಖಾತೆಯಲ್ಲಿ ಎಷ್ಟು ಹಣ ಇದೆ ಎಂದು ಪರಿಶೀಲಿಸಿದೆ. ನಾನು 10 ದಿನಗಳ ಹಿಂದೆ ವ್ಯವಹಾರವನ್ನ ಮಾಡಿದ್ದೇನೆ. ಅವರು 3,50,000 ಚೆಕ್ ಮೂಲಕ ಮೊತ್ತವನ್ನ ಪಾವತಿಸಿದರು. ನಾನು ಅದನ್ನು ಅವರಿಗೆ ಕೊಟ್ಟೆ. ಆದರೆ ಖಾತೆಯಲ್ಲಿ ಹಣ ಇಲ್ಲ ಎಂದು ನೋಡಿದಾಗ ನಾನು ಅದನ್ನು ಮರೆತು ಬಿಟ್ಟೆ. ನಾನು ಆ ಮೊತ್ತವನ್ನು ಬೇರೆಯವರಿಗೆ ವರ್ಗಾಯಿಸಿದೆ. ನಾನು ಅದನ್ನು ಮರೆತು ಖಾತೆಯಲ್ಲಿ ಹಣವಿದೆ ಎಂದು ಭಾವಿಸಿ ಚೆಕ್ನಲ್ಲಿ ಮೊತ್ತವನ್ನ ಬರೆದು ಅವರಿಗೆ ನೀಡಿದೆ. ಅವರು ಚೆಕ್ ತೆಗೆದುಕೊಂಡು ಹೊರಟು ಹೋದ್ರು. ಆಗ ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಏಕೆಂದ್ರೆ ಒಮ್ಮೆ ನಾನು ಅವರಿಗೆ ಚೆಕ್ ಕೊಟ್ಟೆ ಅಲ್ವೇ, ಅವರು ಅದನ್ನು ಸೆಳೆಯಲು ಬ್ಯಾಂಕಿಗೆ ಹೋದಾಗ ನನ್ನ ಖಾತೆಯಲ್ಲಿ ಹಣವಿಲ್ಲದಿದ್ದರೆ ಸಮಸ್ಯೆ ಉಂಟಾಗುತ್ತದೆ. ಆಗ ನನಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ ಮತ್ತು ದಿಕ್ಕು ತೋಚದೆ ಆಗಿದ್ದೆ. ನಂತರ ನಾನು ನನಗೆ ತಿಳಿದಿರುವ ಕೆಲವು ಸ್ನೇಹಿತರನ್ನ ಕೇಳಿದೆ ಮತ್ತು ಸಂಬಂಧಿಕರನ್ನೂ ಕೇಳಲು ಪ್ರಯತ್ನಿಸಿದೆ. ಅವರು ಹತ್ತಿರದಲ್ಲಿದ್ದಾರೆಂದು ಭಾವಿಸಿದರೆ ನಾನು ಅವರೆಲ್ಲರನ್ನೂ ಪ್ರಯತ್ನಿಸಿದೆ. ಆದರೆ ಯಾರೂ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ವಾಸ್ತವವಾಗಿ ಆ ದಿನ ಪರಿಸ್ಥಿತಿ ಎಷ್ಟು ಹದಗೆಟ್ಟಿತ್ತು ಎಂದರೆ ನನ್ನ ಬಳಿ ಆ ಮೊತ್ತವೂ ಇರಲಿಲ್ಲ. ಯಾರಾದರೂ ನನ್ನಿಂದ ಸಹಾಯ ಕೇಳಿದಾಗಲೆಲ್ಲ ನಾನು ಅವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡುತ್ತಿದ್ದೆ. ಅನೇಕ ಜನರು ನನ್ನಿಂದ ಸಹಾಯ ಪಡೆದರು. ಆದರೆ ಆ ದಿನ ನನ್ನ ಪರಿಸ್ಥಿತಿ ಕೆಟ್ಟದಾಗಿತ್ತು. ಅವರಲ್ಲಿ ಒಬ್ಬರೂ ಈಗ ಇಲ್ಲ, ಈ ಕ್ಷಣದಲ್ಲೂ ಇಲ್ಲ. ಅವರು ಒಂದೇ ಮಾತುಗಳನ್ನು ಹೇಳುತ್ತಲೇ ಇದ್ದರು. ಇನ್ನು ಏನು ಮಾಡಬೇಕೆಂದು ನನಗೆ ತಿಳಿದಿಲ್ಲ. ಉದ್ವಿಗ್ನತೆ ಶುರುವಾಯಿತು. ನಾನು ಅವರಿಗೆ ಚೆಕ್ ಕೊಟ್ಟೆ. ಅವರು ಚೆಕ್ ಡ್ರಾ ಮಾಡಲು ಬ್ಯಾಂಕಿಗೆ ಹೋದರು. ದೇವಸ್ಥಾನಕ್ಕೆ ಹೋದರೆ ನನ್ನ ಪರಿಸ್ಥಿತಿ ಏನಾಗುತ್ತದೆ, ನನ್ನ ಘನತೆ ಹಾಳಾಗುತ್ತದೆ, ಸಮಸ್ಯೆಗಳು ಬರುತ್ತವೆ ಎಂದು ಯೋಚಿಸಿ ನಾನು ತುಂಬಾ ಉದ್ವಿಗ್ನನಾಗಿದ್ದೆ. ಆಗ ನನಗೆ ಈ ಬ್ರಹ್ಮಯೋಗ ಸಂಖ್ಯೆ ನೆನಪಾಯಿತು. ನಾನು ಅದನ್ನು ಎಲ್ಲೋ ಓದಿದ್ದೆ. ನಾನು ಒಮ್ಮೆ ಒಂದು ಪುಸ್ತಕದಲ್ಲಿ ಟಿಪ್ಪಣಿ ಮಾಡಿಕೊಂಡಿದ್ದೆ. ನನಗೆ ಇದರ ಬಗ್ಗೆ ತಿಳಿದಿತ್ತು. ಆದರೆ ನನಗೆ ಅದು ಅಗತ್ಯವಿದ್ದಾಗ ನಾನು ಅದನ್ನು ಬಳಸಲು ಬಿಡುತ್ತೇನೆ ಎಂದು ಭಾವಿಸಿದೆ. ಹಾಗಾಗಿ ನಾನು ಈ ಸ್ತೋತ್ರಗಳನ್ನು ಪೂಜಾ ಕೋಣೆಯಲ್ಲಿದ್ದ ಪುಸ್ತಕದಲ್ಲಿ ಬರೆದಿದ್ದೇನೆ. ನಾನು ತಕ್ಷಣ ಹೋದೆ ಮತ್ತು ನೀವು ನನ್ನನ್ನು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ನಾನು ಈ ಬ್ರಹ್ಮಯೋಗ ಸಂಖ್ಯೆಯನ್ನು 12 ಬಾರಿ ಬರೆದಿದ್ದೇನೆ. ನಾನು ಅದನ್ನು 12 ಬಾರಿ ಓದಿದ್ದೇನೆ. 24 ಗಂಟೆಗಳ ಒಳಗೆ ನನಗೆ ಬಯಸಿದ ಹಣ ಮೊತ್ತ ನನಗೆ ಸಿಕ್ತು. ನಮ್ಮ ಕೈಲೇ 3,50,000 ರೂಪಾಯಿಗಳು ಸಿಕ್ಕುವು. ಅದೂ ಸಹ ಅವರು ಚೆಕ್ ತೆಗೆದುಕೊಳ್ಳಲು ಹೋಗುವ ಮೊದಲು ನಮಗೆ ಹಣ ಸಿಕ್ತು. ಈಗ ನಮ್ಮ ಸಂತೋಷ ಸಾಮಾನ್ಯವಲ್ಲ. ಅದ್ಭುತ ಸಂಖ್ಯೆ. ಈ ಸಂಖ್ಯೆ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಅಥವಾ ಸಂಕಷ್ಟದಲ್ಲಿರುವ ಯಾರಿಗಾದರೂ ಸೂಕ್ತವಾಗಿದೆ. ಇದು ಕೇವಲ ಹಣಕ್ಕಾಗಿ ಅಲ್ಲ, ಇದನ್ನು ಯಾವುದಕ್ಕಾದರೂ ಬಳಸಬಹುದು. ನೀವು ಗೊಂದಲದ ಸ್ಥಿತಿಯಲ್ಲಿದ್ದೀರಿ. ಆಗ ನೀವು ಗೊಂದಲದ ಸ್ಥಿತಿಗೆ ಬಿದ್ದೀರಿ. ನೀನು ಅಲ್ಲಿಯೇ ನಿಂತಿದ್ದೀಯಾ, ಎಲ್ಲಿಗೆ ಹೋಗಬೇಕು, ಏನ್ ಮಾಡ್ಬೇಕು, ಏನ್ ಹೇಳ್ಬೇಕು ಎಂದು ನಿಮಗೆ ತಿಳಿದಿಲ್ಲ. ಯಾವುದೇ ದಾರಿ ಇಲ್ಲ, ನಿಮ್ಗೆ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಯಾವ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ನಿಮಗೆ ಖಚಿತ ಇಲ್ಲ. ಆದ್ರಿಂದ ಅಂತಹ ಪರಿಸ್ಥಿತಿಯಲ್ಲಿ ನೀವು ಈ ಬ್ರಹ್ಮಯೋಗ ಸಂಖ್ಯೆಯನ್ನ ಬರೆದ್ರೆ ನೀವು ನಿಜವಾಗಿಯೂ ನಿಮ್ಮ ಹಣೆ ಬರಹವನ್ನೇ ಬದಲಾಯಿಸಿದ್ದೀರಿ ಎಂದರ್ಥ. ಇಲ್ಲಿ ಈ ಸಂಖ್ಯೆಯನ್ನು ಬ್ರಹ್ಮಯೋಗ ಎಂದು ಕರೆಯಲಾಗುತ್ತೆ. ಈ ಬ್ರಹ್ಮಯೋಗ ಸಂಖ್ಯೆಯ ಅರ್ಥವೇನು? ಕೆಲವೊಮ್ಮೆ ಬ್ರಹ್ಮನೇ ನಮ್ಮ ಜನನ ಪ್ರಮಾಣ ಪತ್ರವನ್ನು ತಪ್ಪಾಗಿ ಬರೆದು ನಮಗೆ ಕಳಿಸುತ್ತಾನೆ ಎಂದು ತೋರುತ್ತೆ. ಅವನಿಗೆ ಮತ್ತೆ ನಮ್ಮ ಮೇಲೆ ಕನಿಕರ ಬರುತ್ತೋ ಏನೋ. ಈ ಸಮಯದಲ್ಲಿ ಅದು ಅವರಿಗೆ ಉಪಯೋಗವಾಗುತ್ತೆ. ಬ್ರಹ್ಮನೇ ಈ ಬ್ರಹ್ಮ ಸಂಖ್ಯೆ ಕೊಟ್ಟಂತೆ ತೋರುತ್ತೆ. ನಮ್ಮ ಪರಿಸ್ಥಿತಿಗೆ ಆ ಹಣ ಸಿಕ್ಕಾಗ ಬ್ರಹ್ಮ ತಾನು ಮಾಡಿದ ತಪ್ಪುಗಳನ್ನ ಸ್ವಲ್ಪ ಸರಿಪಡಿಸುತ್ತಾನೆ ಅಂತ ಅನ್ಸುತ್ತೆ. ನೀವು ಒಂದು ವ್ಯವಹಾರವನ್ನು ಪ್ರಾರಂಭಿಸಲು ಬಯಸುತ್ತೀರಿ ಮತ್ತು ಅದರ ಬಗ್ಗೆ ನಿಮಗೆ ಗೊಂದಲವಿದೆ. ನಾನು ಇದನ್ನ ಮಾಡಬಹುದೇ ಅಥವಾ ಇನ್ನೇನಾದರೂ ಮಾಡಬಹುದೇ ಎಂದು ನಿಮಗೆ ಅರ್ಥವಾಗುತ್ತಿಲ್ಲ. ಅದೇ ರೀತಿ ನೀವು ಒಂದು ಕೆಲಸಕ್ಕೆ ಹೋಗಲು ಬಯಸಿದಾಗ ನೀವು ಅದಕ್ಕೆ ಆಯ್ಕೆಯಾಗುತ್ತೀರಿ. ನೀವು ಕೆಲಸಕ್ಕೆ ಆಯ್ಕೆಯಾಗುತ್ತೀರಿ. ನೀವು 4 ಅಥವಾ 5 ಇತರ ವಿಷಯಗಳಿಂದಾಗಿ ಸಂದರ್ಶನಗಳಿಗೂ ಹೋಗುತ್ತೀರಿ. ಆದ್ರೆ ಇವುಗಳಲ್ಲಿ ಯಾವುದನ್ನು ಆರಿಸಬೇಕೆಂದು ನಿಮ್ಗೆ ಅರ್ಥ ಆಗೋದಿಲ್ಲ. ಇದು ಸಂಭವಿಸಿದಾಗ ಈ ಸಂಬಂಧ ಒಳ್ಳೆಯದೋ ಅಥವಾ ಕೆಟ್ಟದ್ದೋ ಎಂದು ನೀವು ಗೊಂದಲಕ್ಕೊಳಗಾಗುತ್ತೀರಿ. ಅದನ್ನು ಸ್ವೀಕರಿಸಬೇಕೇ ಅಥವಾ ಬೇಡವೇ ಎಂದು ನಿಮ್ಗೆ ಅರ್ಥ ಆಗೋದಿಲ್ಲ. ನಿಮ್ಮ ಮಕ್ಕಳು ಏನು ಓದ್ಬೇಕು, ಏಕೆಂದರೆ ಅವರು ಒಳಗೆ ಹೋದರೆ ಅವರ ಭವಿಷ್ಯ ಉತ್ತಮವಾಗಿರುತ್ತೆ. ನಾವು ಗೊಂದಲಕ್ಕೊಳಗಾಗುತ್ತೇವೆ ಮತ್ತು ನಿರ್ಧರಿಸಲು ಸಾಧ್ಯವಾಗದ ಹಲವು ಬಾರಿ ಇರುತ್ತೆ. ನಾವು ನಮ್ಮ ಸ್ನೇಹಿತರು ಅಥವಾ ಪರಿಚಯಸ್ಥರ ಸಲಹೆಯನ್ನ ಕೇಳುತ್ತೇವೆ. ನಾನು ಇದನ್ನು ಮಾಡಲು ಬಯಸುತ್ತೇನೆ, ಇದು ಸರಿಯೇ, ಇದು ಸರಿಯೇ, ಇಲ್ಲದಿದ್ದರೆ ನಾನು ಬೇರೆ ಏನಾದರೂ ಮಾಡಬೇಕೇ, ನಾನು ಬೇರೆ ಏನಾದರೂ ಮಾಡಿದರೆ ಚೆನ್ನಾಗಿರುತ್ತೆ ಎಂದು, ಇದಕ್ಕಿಂತ ಉತ್ತಮವಾದದ್ದು ಏನಾದರೂ ಇದೆಯೇ? ನೀವು ಎಂದಾದರೂ ಇಂತಹ ಪರಿಸ್ಥಿತಿಯಲ್ಲಿ ಸಿಲುಕಿದ್ದೀರಾ? ಎಲ್ಲಿಗೆ ಹೋಗಬೇಕೆಂದು ನಿಮಗೆ ತಿಳಿದಿಲ್ಲ.
ನಿಮ್ಮ ಸ್ನೇಹಿತರು ಅಥವಾ ಸಂಬಂಧಿಕರು ನಿಮಗೆ ಸರಿಯಾದ ಸಲಹೆ ನೀಡುತ್ತಿಲ್ಲ. ಹಾಗಾದ್ರೆ ನೀವು ಈ ಬ್ರಹ್ಮ ಯೋಗ ಸಂಖ್ಯೆಯನ್ನು ಬರೆದಿದ್ದೀರಿ. ಇದರರ್ಥ ನೀವು ಖಂಡಿತವಾಗಿಯೂ ಒಂದು ಮಾರ್ಗವನ್ನು ಕಂಡುಕೊಂಡಿದ್ದೀರಿ. ನೀವು ಪರಿಹಾರವನ್ನು ನೋಡುತ್ತೀರಿ. ಈಗ ಈ ಬ್ರಹ್ಮಯೋಗ ಸಂಖ್ಯೆಯನ್ನು ನೀವು ಯಾವಾಗ ಮತ್ತು ಹೇಗೆ ಬರೆಯಬೇಕು? ಈ ಬ್ರಹ್ಮಯೋಗ ಸಂಖ್ಯೆಯ ಅರ್ಥವೇನು? ಇಲ್ಲಿ ನಾನು ಅದನ್ನ ಪರದೆಯ ಮೇಲೆ ನೀಡುತ್ತೇನೆ. ಯಾವುದೇ ತಪ್ಪುಗಳನ್ನು ಮಾಡದೆ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಓದಿ. ಹರಣ್ಯೇ ನಮಃ 975, ಅರಣ್ಯೇ ನಮಃ 975, ಅರಣ್ಯೇ ನಮಃ 975. ನಡುವೆ ಅಂತರವನ್ನ ಬಿಡಬೇಡಿ. ಮಂತ್ರದ ಜೊತೆಗೆ 975 ಕಿ ಅರಣ್ಯೇ ನಮಃ ಎಂದು ಬರೆಯಿರಿ. ನಾನು ಪರದೆಯ ಮೇಲೆ ತೋರಿಸಿರುವಂತೆ ಅಚ್ಚುಕಟ್ಟಾಗಿ ಬರೆಯಿರಿ. ಈ ಮಂತ್ರವನ್ನು ಯಾವಾಗ ಬರೆಯಬೇಕು? ನೀವು ಅದನ್ನು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮಾಡಬೇಕು. ಬ್ರಹ್ಮ ಮುಹೂರ್ತವು ನಮಗೆ ಅದೃಷ್ಟದ ಮುಹೂರ್ತವಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಇದುವರೆಗೆ ಸಂಭವಿಸದ ಯಾವುದೂ ಇಲ್ಲ. ಆದ್ದರಿಂದ ನೀವು ಆ ಬ್ರಹ್ಮ ಮುಹೂರ್ತವನ್ನು ಬೆಳಿಗ್ಗೆ 3:45ರಿಂದ 4:30ರ ನಡುವೆ ಮಾಡಬೇಕು. ಆ ಸಮಯದಲ್ಲಿ ನೀವು ಎಚ್ಚರಗೊಂಡು ಚೆನ್ನಾಗಿದ್ದರೆ, ಅಂದರೆ ಋತುಚಕ್ರ ಇಲ್ಲದಿರುವಾಗ ಮತ್ತು ನಿಮ್ಮ ಹೆಂಡತಿ ಮತ್ತು ಪತಿ ರಾತ್ರಿಯಲ್ಲಿ ಹೊರಗೆ ಹೋದಾಗ ಮತ್ತು ಎಲ್ಲವೂ ಚೆನ್ನಾಗಿದೆ ಎಂದು ನೀವು ಭಾವಿಸಿದರೆ ನಿಮ್ಮ ಮುಖವನ್ನು ತೊಳೆದುಕೊಳ್ಳಿ, ನಿಮ್ಮ ಕೈಕಾಲುಗಳನ್ನು ಸರಿಯಾಗಿ ತೊಳೆದುಕೊಳ್ಳಿ ಮತ್ತು ಈ ಬ್ರಹ್ಮಯೋಗ ಸಂಖ್ಯೆಯನ್ನು ಪುಸ್ತಕದಲ್ಲಿ 12 ಬಾರಿ ಬರೆಯಿರಿ. ಅದನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳಿ 12 ಬಾರಿ ಬರೆಯಿರಿ. ಬರೆಯುವಾಗ ನಿಮ್ಮ ಉದ್ದೇಶವನ್ನ ಪೂರ್ಣ ಹೃದಯದಿಂದ ಹೇಳಿ. ನಿಮ್ಮ ಉದ್ದೇಶದಂತೆ ನೀವು ಏನು ಬೇಕಾದರೂ ಹೇಳಿ. ಅದೇ ರೀತಿ ಕೆಲವರು ನಾವು ಬೆಳಿಗ್ಗೆ ಅಷ್ಟು ಬೇಗ ಏಳಲು ಸಾಧ್ಯವಿಲ್ಲ, ಅದು ತುಂಬಾ ಕಷ್ಟ, ಅಥವಾ ನಾವು ರಾತ್ರಿ ಕರ್ತವ್ಯಗಳನ್ನ ಮಾಡಿ ನಂತರ ಮಾತ್ರ ಬರುತ್ತೇವೆ ಎಂದು ಭಾವಿಸುತ್ತಾರೆ. ನಾವು ರಾತ್ರಿ ಕರ್ತವ್ಯದಲ್ಲಿದ್ದೇವೆ, ನಾವು ಅದನ್ನು ಮಾಡಲು ಸಾಧ್ಯವಿಲ್ಲ, ನಾವು ಅದನ್ನು ಸಂಜೆ ಬ್ರಹ್ಮ ಮುಹೂರ್ತದಲ್ಲಿಯೂ ಮಾಡಬಹುದು. ಬೆಳಿಗ್ಗೆ ತುಂಬಾ ಶಕ್ತಿ ಇದೆ, ಸಂಜೆಯೂ ಸಹ. ಸಂಜೆ ಎಂದರೆ ಸೂರ್ಯಾಸ್ತದ 30 ನಿಮಿಷಗಳ ಮೊದಲು ಮತ್ತು ಸೂರ್ಯಾಸ್ತದ 30 ನಿಮಿಷಗಳ ನಂತರ, ಅಂದರೆ 1 ಗಂಟೆ. ಈ ಸಮಯದಲ್ಲಿ ನೀವು ಈ ಪರಿಹಾರವನ್ನ ಸಹ ಮಾಡಬಹುದು. ಇಲ್ಲದಿದ್ದರೆ ಚೆನ್ನಾಗಿ ಸ್ನಾನ ಮಾಡಿ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ದೇವರನ್ನ ಪೂಜಿಸಿ ನಂತರ ಈ ಪರಿಹಾರವನ್ನ ಮಾಡಿ. ಈ ಬ್ರಹ್ಮಯೋಗ ಸಂಖ್ಯೆಯನ್ನು ನಿಮ್ಮ ಮನಸ್ಸಿನಿಂದ ಬರೆದು ಉದ್ದೇಶವನ್ನ ಹೇಳಿ. 12 ಗಂಟೆಗಳಲ್ಲಿ ನೀವು ಬಯಸಿದ್ದು ಖಂಡಿತವಾಗಿಯೂ ನಿಮಗೆ ಆಗುತ್ತದೆ. ಅಲ್ಲದೆ ಈ ಪರಿಹಾರವನ್ನು ಯಾರು ಮಾಡಬಾರದು ಅಂದರೆ ಮುಟ್ಟಿನ ಸಮಯದಲ್ಲಿ ಇರುವವರು ಇದನ್ನು ಮಾಡಬಾರದು. ಸಸ್ಯಾಹಾರ ಸೇವಿಸಬೇಡಿ. ಇದನ್ನು ಮಾಡುವ ದಿನ ಮಾಂಸಾಹಾರ ಸೇವಿಸಬೇಡಿ. ಹಾಗಾಗಿ ನೀವು ಈ ಬ್ರಹ್ಮಯೋಗ ಸಂಖ್ಯೆಯನ್ನು ಬ್ರಹ್ಮ ಮುಹೂರ್ತದಲ್ಲಿ 12 ಬಾರಿ ಬರೆದರೆ ಫಲಿತಾಂಶ ಎಷ್ಟು ಅದ್ಭುತವಾಗಿರುತ್ತದೆ ಎಂದು ನೀವು ನನಗೆ ಹೇಳುತ್ತೀರಿ.
ನಾನು ಅದನ್ನು ವೈಯಕ್ತಿಕವಾಗಿ ಅನುಭವಿಸುವುದರಿಂದ ಇದು ನಿಮಗೂ ಉಪಯುಕ್ತವಾಗಿರುತ್ತದೆ ಎಂದು ನಾನು ಹೇಳುತ್ತೇನೆ. ಈಗ ಈ ಕಾಗದವನ್ನ ನೀವು ಏನು ಮಾಡಬೇಕು? ಬರೆದ ಕಾಗದವನ್ನ ಪೂಜಾ ಕೋಣೆಯಲ್ಲಿ ಇರಿಸಿ. ಇಲ್ಲದಿದ್ದರೆ ನೀವು ದೇವಸ್ಥಾನಕ್ಕೆ ಹೋದಾಗ ಅದನ್ನು ದೇವರಿಗೆ ಅರ್ಪಿಸಿ, ಅಥವಾ ನೀವು ಹಣ ಇಡುವ ಬಿಯರ್ ಜಾರನ್ನು ಇರಿಸಿ, ಅಥವಾ ಹರಿಯುವ ನದಿಗೆ ಎಸೆಯಿರಿ. ಈ ರೀತಿ ಏನಾದರೂ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಸರ್ವೇ ಜನೋ ಸುಖಿನೋ ಭವಂತು.